ಅವ್ರ ಮನಿಗೆ. ನಾಳೆ ನಮ್ಮ ಹೋರಾಟ ಲಕ್ಷ ಮಂದಿ ಇರ್ತದ. ಏ ತಮ್ಮ, ಮಾತಾಡೋ ಒಂದ್ ನಿಮಿಷ ಕೇಳಿಸ್ಕೊ. ಇದ ನೀ ಮುಖ್ಯವಾಗಿ ಕೇಳಿಸ್ಕೋಬೇಕು, ಯುವಕರೆಲ್ಲ ಕೇಳಿಸ್ಕೊಳ್ರಿ. ನಾಳೆ ನಮ್ಮ ಹೋರಾಟದ ವೇದಿಕೆಗೆ ಯಾವ್ದ ರಾಜಕಾರಣಿ ಬರುವ ಮುಂದ ಮೊದಲ ಗುರ್ಲಾಪುರ ಕ್ರಾಸ್ ಆ ಕಡೆ ಏನ್ ಮಲಿಂಗ್ಪುರ ಐತಲ್ಲ, ಆ ಕಡೆ ಕಬ್ಬೂರೊಳಗ 10 ನಿಮಿಷ ವಿಚಾರ ಮಾಡಿ ಚರ್ಚೆ ಮಾಡ್ಕೊಂಡು ಬರ್ರಿ. ಒಂದ್ ಸಾರಿ ನಮ್ಮ ವೇದಿಕೆಗೆ ಬಂದ್ರಿ ಅಂತಂದ್ರ ನಮ್ಮ ಕಬ್ಬಿಗೆ ಬೆಲೆ ಘೋಷಣೆ ಆಗುತ್ತಕ್ಕ ನೀವು ಹೋಗಂಗಿಲ್ಲ ಅಂದ್ರ ಅಷ್ಟ ಬರ್ಬೇಕು. ಇಲ್ಲಂದ್ರ ನಿಮ್ ಯಾವ ರಾಜಕಾರಣಿಗಳು ನಮಗ ಅವಶ್ಯಕತೆ ಇಲ್ಲ. ಬರಬರ ಐತಿಲ್ರಿಪ್ಪ? ನಾವು ಕುಂಡ್ರಾಕ ಗಟ್ಟದೀವಿ, ಬಿಲ್ ತಗೊಳಕ ಗಟ್ಟದೀವಿ, ನ್ಯಾಯ ಪಡ್ಕೊಳಕ ಗಟ್ಟದೀವಿ. ಯಾರಪ್ಪಂದು ನಮಗ ಅವಶ್ಯಕತೆ ಇಲ್ಲ. ನಿಮ್ಮ ರಾಜಕಾರಣ ಈ ವೇದಿಕೆ ಮ್ಯಾಗ ಅವಶ್ಯಕತೆ ಇಲ್ಲ. ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಚೋಣಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ, ಕೆಂಪನ ಅಂಗಡಿ, ಪ್ರತಿಯೊಬ್ಬ ರೈತರ ನೇತೃತ್ವದೊಳಗಿದ ಹೋರಾಟ ಐತಿ. ಯಾವುದೋ ರಾಜಕಾರಣ, ಜಾತಿ, ಧರ್ಮ, ಯಾವ್ದಾರ ಮತಕ್ಷೇತ್ರ ಯಾವುದೂ ನಮಗ ಸಂಬಂಧ ಇಲ್ಲ. ಇಲಾಖೆಯವ್ರ ಲಕ್ಷ್ಯಕ್ಕೆ ತಗೋರಿ, ಯಾವುದಕ್ಕೂ ಸಂಬಂಧ ಇಲ್ಲ. ಇದು ರಾಜಕಾರಣ ವೇದಿಕೆ ಅಲ್ಲ. ಯಾವುದೇ ವಿರೋಧ ಪಕ್ಷ ನಾಯಕ ಇರ್ಲಿ, ಹಾಲಿ ಶಾಸಕ ಇರ್ಲಿ, ಮಾಜಿ ಶಾಸಕ ಇರ್ಲಿ, ತಾಲೂಕ್ ಪಂಚಾಯತ್ ಸದಸ್ಯ ಇರ್ಲಿ, ಗ್ರಾಮ ಪಂಚಾಯತ್ ಸದಸ್ಯ ಇರ್ಲಿ, ಬರುವಾಗ 10 ಕಿಲೋಮೀಟರ್ ಹಿಂದ ವಿಚಾರ ಮಾಡ್ಕೊಂಡು ಬಾ. ಒಮ್ಮೆ ಬಂದೆ ಅಂದ್ರ ಹೊರಗೆ ಹೋಗಂಗಿಲ್ಲ. ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಿ ಅಲ್ಲ. ಮೊದಲ ಬರಬೇಡ. ನೀ ಬಂದ್ರ ನಮಗ ನ್ಯಾಯ ಸಿಗಂಗಿಲ್ಲ. ಯಾರು ಬರಬೇಡ್ರಿ. ಬರಾಕ್ ಮುಕ್ತ ಅವಕಾಶ ಐತ್. ಆದ್ರ ಬಂದ್ರಿ ಅಂತಂದ್ರ ನಾಟಕ ಮಾಡಿ ಹೋಗುವಂಗಿಲ್ಲ. 5 ದಿನ ಆತ ಕುಂತೀವಿ, 5 ದಿನ ಆತ ಕುಂತೀವಿ. ನೀವ್ ಯಾರ ಪಕ್ಷದವ್ರು ಬರ್ರಿ, ಯಾರ ಮುಖಂಡ್ರು ಬರ್ರಿ, ಮುಕ್ತವಾಗಿ ಸ್ವಾಗತ ಐತಿ. ಇವತ್ 12 ಗಂಟೆ ಮಟ್ಟ ಬಂದು ಹೋಗೋರಿದ್ರ ಹೋಗ್ರಿ, ಅವಕಾಶ ಐತಿ. ನಾಳೆ ಮಾತ್ರ ಹಂಗಿಲ್ಲ. ನಾಳೆ ನಾವು ಹೋರಾಟ ಕುಂತೀವಿ ಅಂದ್ರ ನೀವ್ ಯಾವ ಬೇಕಾದ ಪಕ್ಷದವ್ರು ಬರ್ರಿ, ಯಾವ್ದ ರಾಜಕಾರಣಿ ಬರ್ರಿ, ಈ ವೇದಿಕೆ ಮುಂದೆ ಒಮ್ಮೆ ಬಂದ್ರಿ ಅಂದ್ರ ನಾವು ಬಿಟ್ಟು ಕಳ್ಸಂಗಿಲ್ಲ. ಇಲ್ಲಿ ಮುಖಂಡ್ರ ಮೊದ್ಲ ಹೇಳ್ರಿ ಅವ್ರಿಗೆ, ಇಲ್ಲಾಂದ್ರ ನಮಗ ಬರೋದು ಬೇಡ. ಚೋಣಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ ಎಲ್ಲಾ ರೈತ ಮುಖಂಡರು, ನಿಮ್ಮೆಲ್ಲಾ ಸಾಮಾನ್ಯ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ನೇತೃತ್ವದೊಳಗ ರಾಜ್ಯ ಮಟ್ಟದೊಳಗ ದೊಡ್ಡ ಹೋರಾಟ ನಡೆದೈತಿ. ನಮಗೆ ಯಾರು ನೇತೃತ್ವ ಬೆಂಬಲ ಬೇಡ. ನಾವ್ ಅದೀವಿ ಕಾರ್ಯಕರ್ತರು. ನೀವು ಅನ್ನ ಹಾಕಾಕತ್ತೀರಿ, ನಾವು ಊಟ ಮಾಡಕತ್ತೀವಿ, ಹೋರಾಟ ಮಾಡಕತ್ತೀವಿ. ಬೀದರ್ದಿಂದ ಚಾಮರಾಜನಗರದ ಮಟ್ಟ ರೈತರು ಬರಾಕತ್ಯಾರ. ಹಳ್ಳಿ ಹಳ್ಳಿ ಪಟ್ಟಿ ಮಾಡಿ ತಂದು ಕೊಡಾಕತ್ಯಾರ. ರೈತರು ಉಪವಾಸ ಬೀಳ್ಬಾರ್ದು. ಒಮ್ಮೆ ಫ್ಯಾಕ್ಟ್ರಿ ಅವ್ರು ನೋಡ್ಬೇಕು, ಇಲ್ಲ ರೈತರು ನೋಡ್ಬೇಕಂತ ತಾಕತ್ಲು ನಡೆದೈತಿ.
ಇದ್ರಾಗ ಒಂದು ಸಾರಿ ಏನೈತಿ ನಿರ್ಧಾರ ನೋಡೇ ಬಿಡು. ನೀವು ಗಟ್ಟಿದಿರಿಲ್ಲ, ನೀವು ಹಂಗಂದ್ ಮತ್ತ ಮಲ್ಲಪ್ಪ ನನ್ನ ಇಲ್ಲಿ ಟ್ರ್ಯಾಕ್ಟರ್ ಮ್ಯಾಗ ರಾತ್ರಿ ಮನೀಶ್, ರಾತ್ರಿ ಪುಣ್ಯಾತ್ಮ BP sugar ಚೀರ್ಯಾಡಿ ಮೊನ್ನೆ 12:30 ಊಟಕ್ಕೆ ನಮ್ಮ ಮ್ಯಾಗ ಸಿಟ್ಟಿಗೆ ಬರಕೈತಿ ಹುಲಿ. ಅದು ಸಿಟ್ಟಿಗೆ ಬಂದ್ರೆ ನಡೀತದ. ಗುರು ಅಂದ್ರ ತಾಯಿ ಕೆತ್ತ 1000 ಪಟ್ ಅಂತ ಕರ್ಣ ಇರ್ತಾನ, ನಡೀತದ. ಅದಕ್ಕ ದಯವಿಟ್ಟು ನಿಮಗೆ ಪಾದಕ್ಕೆ ಬಿದ್ದು ಬೇಡ್ಕೊಳ್ತೀನಿ, ನೀವು ಅದೇರಿ ಅಂತ ನಾನು, ನಾ ಅದಿನಂತ ನೀವಲ್ಲ. ನೀವೆಲ್ಲ ಇದ್ರಿ ಅಂದ್ರ ನಾವೆಲ್ಲ ಮುಖಂಡರದೇವಿ. ನೋಡಿ, ವಕೀಲರು ಬಂದಾರ ಅಥಣಿಯಿಂದ, ಸಂಪೂರ್ಣವಾಗಿ ರೈತ ಸಂಘಕ್ಕೆ ಬೆಂಬಲ ಕೊಟ್ಟು ನಾಳೆ ಸಂಪೂರ್ಣ ಅಥಣಿ ಬಂದ್ ಮಾಡ್ಲಿಕ್ಕೆ ಬಂದಾರ. ಹಿಂಗ ರಾಜ್ಯದೊಳಗ ಬಂದ್ ಆಕೈತಿ. ಗುರ್ಲಾಪುರ್ ಚಾವಿ ಹಿಂದ್ ತಕ್ಕೊಳ್ಳೋದು ಬೇಡ. ಒಂದು ನಿರ್ಧಾರ ಆಕೈತಿ ನಾಳೆ ಗಟ್. ಏ ತಮ್ಮ, ಹಾರುಗೆರೆಯಾಗ ಯಾವ್ದೋ ಒಂದು ಫ್ಯಾಕ್ಟ್ರಿ ಚಾಲೂ ಆಗೈತಂತ PSI ಬಂದ್ ಮಾಡ್ತು, CPI ಬಂದ್ ಮಾಡ್ತು, DYSP ಬಂದ್ ಮಾಡ್ತು. ಏನ 10,000 ಮಂದಿನ ಕಳಿಸಿ ನಾ ಬಂದ್ ಮಾಡಿಸ್ಲು? ನೋಡು, ಬಂದ್ ಮಾಡ. ಹತ್ತನ್ಯಾಗ DSP ಸಾಹೇಬ್ರು ಮಾತು ಕೊಟ್ಟಾರ, ಗುರುಗಳು ನೀವು ಹತ್ತನೇ ಕಡೆ ನಿಮ್ ಗಾಡಿ ಬರಬೇಡ್ರಿ ಅಂದಾರ ಅವ್ರು. ಒಟ್ಟ ಬಾಡ್ರಿ ಅಂತ ಯಾಕೆ ಬೇಡ ಅಂದಾರ ಅಂತಂದ್ರ, 5 ಫ್ಯಾಕ್ಟ್ರಿ ಗುರ್ಲಾಪುರದಾಗ ಏನ್ ನಿರ್ಧಾರ ಆಗಿ ಚುನಪ್ಪ ಪೂಜಾರಿ ನಿರ್ಧಾರ ತಗೋತಾರಲ್ಲ, ಅದ್ರ ಮರುದಿವ್ಸ ಚಾಲೂ ಮಾಡಿಸ್ತೇನ್ರಿ, ನೀವು ಒಟ್ಟ ಬರಬೇಡ್ರಿ ಅಂತದಾರ. ಗರ್ಜನೆ ಗುರ್ಲಾಪುರ ಶಕ್ತಿ ಹಂಗದ. ರಾಜಕಾರಣಿಗಳ ಬಗ್ಗೆ ಯಾಕೆ ಮಾತಾಡ್ನಿ ಅಂತಂದ್ರ, ನನಗೊಂದು ಇಂಟಿಮೇಶನ್ ಬಂದದ, ಯಾರೋ ಬಂದು ಯಾವಾಗೋ ಟೀಕಾ ಮಾಡುವಂಗಿಲ್ಲ. ಫ್ಯಾಕ್ಟ್ರಿ ಮಾಲಕನ ಬೈ, ಫ್ಯಾಕ್ಟ್ರಿ ಅವ್ರನ್ನ ಬೈ, ಸಾರ್ವಜನಿಕವಾಗಿ ಬೈ. ಅನ್ಯಾಯ ಮಾಡಿದವ್ ನಿನ್ನ ವೈಯಕ್ತಿಕ ರಾಜಕೀಯ ಶಕ್ತಿ ತಗೊಂಡು ಬಂದು ಇಲ್ಲಿ ಮಾತಾಡಂಗಿಲ್ಲ. ಯಾವುದೋ ಜಾತಿ ಯಾವ್ದೋ ಇದು ಪಕ್ಷ ಮಾತಾಡಂಗಿಲ್ಲ. ಕಬ್ಬಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಮಾತಾಡು, ಮಾತಾಡ, 3 ತಾಸು ಮಾತಾಡ, ಆದ್ರೆ ಎದ್ದು ಹೋಗಂಗಿಲ್ಲ, ಇಲ್ಲೇ ಕುಂಡ್ರಬೇಕು. ಹಂಗಿತ್ತು ಕರ್ಕೊಂಬರಿ. ಬೆಳಗಾಂ ಜಿಲ್ಲಾ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೊಳ್ತೀನಿ ವೇದಿಕೆ ಪರವಾಗಿ, ನಾಳಿಂದ ರಾಜಕೀಯ ಮುಖಂಡರು ಬರುವಾಗ ತಿಳಿ ಹೇಳ್ರಿ, ಬಹಳ ಕುಂಡ್ರಲಿಲ್ಲ ಅಂದ್ರು ಮುಂಜಾನೆ ಬಂದ್ರಂದ್ರ ರಾತ್ರಿ ನಮ್ಮ ಹೋರಾಟ ಮುಗಿತಕ್ಕಾರ ಇಲ್ಲೇ ಕೂತ್ ಬೆಂಬಲ ಕೊಟ್ಟ ಊಟ ಮಾಡ್ರ ಮಾಡ್ಲಿ, ನಮ್ದೇನ್ ದಾಸೋ ಐತ ಅದಿನ ಅಡ್ಡಿಲ್ಲ ಮಾಡ್ಲಿ. ತಹಸೀಲ್ದಾರ್ ಸಾಹೇಬರು ಕುಣ್ಸಿನ ಮಾನ್ಯ ನಾನು ನೋಡಿದ್ರ 2:30 ಯಾವ ಕಡೆ ಅಷ್ಟು ಹೋಗೇ ಬಿಟ್ಟಾರ. ಕುಂಡ್ರಿ ಸಾಹೇಬ್ರ, ಇನ್ಕಮಿಂಗ್ ಅಟ್ಟ ಔಟ್ಗೋಂಗಿಲ್ಲ ಅಂದಿದ್ದೆ. ನಾ ಹೊಳ್ಳಿ ನೋಡ್ತೀನಿ ಸಾಹೇಬ್ರ ನಮ್ ಗದ್ದಲ್ದಾಗ ಸಾಹೇಬರು ಹೋಗೇ ಬಿಟ್ಟಾರ ಮೂಡಲಿಗೆ. ಹೋಗ್ಲಿ, ನಮ್ಮವ್ರ ಅಧಿಕಾರಿಗಳು, ಅದ್ರ ಬಗ್ಗೆ ಏನಿಲ್ಲ, ಅವರು ಸರ್ಕಾರಿ ಸೇವೆ ಮಾಡ್ತಕ್ಕಂಥವ್ರು ಗೌರವ ಕೊಡೋನು. ಯಾರ್ದ ಮನಸ್ಸು ಬೇಕಾಗೈತಲ್ಲ ಅಲ್ಲಿ ಮನಸ್ಸುನು. ವಕೀಲರಿಗೆ ಜೋರಾಗಿ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಚಪ್ಪಾಳೆ ಹೊಡೀರಿ. ವಕೀಲರು ಯಾರು ಮಾತಾಡ್ತೀರಿ? ನಮ್ಮ ವಕೀಲರು ಹತ್ತನೇ ವಕೀಲರು ಮಾತನಾಡ್ತಾರ. ತಾವೆಲ್ಲ ಒಂದ್ 5 ನಿಮಿಷ ಶಾಂತತೆಯನ್ನು ಕಾಕೋಬೇಕು. SS Patil ವಕೀಲರು.
ಒಂದ್ ಸೌಂಡ್ ಹೋಗೈತೆ ನೋಡ್ರಿ, ಚಾಲು ಮಾಡ್ರಿ ಅದನ್ನ.
ಏ ತಮ್ಮ, ಸ್ವಾಮಿಗಳನ್ನ ಬಿಟ್ಟು ಮುಂದೆ ನಿಂದಿರ್ತಿರಲ್ಲೋ ಯಪ್ಪ, ಎಂತದೇನೇನ ಮಹಾತ್ಮರನ್ನ. ದಯವಿಟ್ಟು ಕೈ ಮುಗಿತೇನೆ, ಹೋಗ್ರಿ ಆ ಕಡೆ. ಸರ್, ಅಧ್ಯಕ್ಷರ ಸರ್, ಸರಿಪ್ಪ.
ಸರಿ ಒಂದ್ ಸ್ವಲ್ಪ.
ಮಹಾತ್ಮರ ಮುಂದ.
ಸಾಹೇಬ್ರ, ಇಲ್ಲೇ ಕೂತಾರ, ಒಂದ್ ಸ್ವಲ್ಪ ಅತಿಥಿಗಳು ಕೂತ ಬಂದಾರು ಬರಾಕ.
ನೋಡ್ರಿ, ಅವ್ರ ಮಠಮಾನ್ಯ ಬಿಟ್ಟು ನಮ್ಮ ಸಲುವಾಗಿ ಬಂದು ಕುಂತಾರ.
ಸರಿ ಸರ್, ಸರಿ. ಅಣ್ಣ, ಒಂದ್ ಸ್ವಲ್ಪ ಹಿಂದ್ ಸರಿ. ಎಲ್ಲಾರು ಕಾಣ್ಬೇಕು. ಸರಿ, ಒಂದ್ ಸ್ವಲ್ಪ ಸರಿ.
ಸ್ವಲ್ಪ ಸರಿ, ಮಲ್ಲಪ್ಪನ ಅಂಗಡಿ ಬರ್ರಿ ಈ ಕಡೆ.
ಕೂತಾರ ಕಾಣುವ.
ಮುಂದಂದ್ರ ಬರ್ರಿ. ನೀವೊಬ್ಬರು ನಿಂದ್ರೆ ಎಲ್ಲರೂ ಸರಿ ಇರ್ಬೇಕಾರೆ, ವಕೀಲರು ನಿಂದ್ರಿ ಈ ಕಡೆ ವಕೀಲರು.
ಒಂದ್ ಸ್ವಲ್ಪ ಸರಿ.
ನಮ್ಮ ಪಾಟೀಲ್ ವಕೀಲರು ಮಾತಾಡ್ತಾರೆ, ಎಲ್ಲರೂ ಶಾಂತತೆ ಕಾಯ್ಕೋಬೇಕು. ಯುವಕರೆಲ್ಲ ಎಲ್ಲೆಲ್ಲಿ ನಿಂತಾರೆ ಅಲ್ಲೇ ಶಾಂತ ಆಗರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ವಕೀಲರು ಮಾತಾಡ್ರಿ.
ಇಲ್ಲಿ ನೆಲೆದಿರ್ತಕ್ಕಂಥ ಎಲ್ಲಾ ರೈತ ದೇವರುಗಳಿಗೆ ನನಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳು.
ಒಂದ್ ಸೌಂಡ್ ಬಂದಾಗೈತ್ರಿ.
ಇದು ಘೋಷಣೆ ಬೆಂಗಳೂರು ಮಠ ಕೇಳಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ, ಜವಾನ್. ಈ ಘೋಷಣೆ ಹೆಂಗ ಕೂಗಿದ್ವಲ್ಲ ಹಂಗ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಈ ರೀತಿಯಾಗಿರ್ತಕ್ಕಂಥ ಹೋರಾಟ ನಾವು ಹುಟ್ಟಿದಾಗಿನಿಂದಲೂ ನೋಡಿಲ್ಲ. ಇದು ರೈತ ಹೋರಾಟ, ಇದು ಯಾವತ್ತೂ ಸಕ್ಸಸ್ ಆಗ್ತದೆ. ನಾ ಇಲ್ಲೊಂದು ಕೇಳಿ ತಿಳಿದು ಮಾತನಾಡಿರ್ತಕ್ಕಂಥ ಗಣ್ಯಮಾನ್ಯರ ಬಗ್ಗೆ ತಿಳಿದುಕೊಂಡಿದ್ದೇನೆ ನಾನು. ಮೊನ್ನೆ ಒಂದು ಆಗಿರ್ತಕ್ಕಂಥ ಘಟನೆ, ಇಲ್ಲಿ ಒಂದು ಸಕ್ಕರೆ ಕಾರ್ಖಾನೆಯ ಮಾಲೀಕ ನಮ್ಮ ರೈತರ ಬಗ್ಗೆ ಕೀಳಾಗಿ ಮಾತನಾಡಿರ್ತಕ್ಕಂಥ ವ್ಯಕ್ತಿ ಅವ. ಅವೊಬ್ಬ ರೈತರಿಂದ ದೊಡ್ಡವನಾಗಿರ್ತಕ್ಕಂಥದನ್ನ ಮರಿಬೇಡ. ನೀ ಯಾರಿಂದ ದೊಡ್ಡವಾಗಿದೆ ಓ ಕಿಸಬಾಯಿ? ನೀ ರೈತರ ಮನಸ್ಸು ಮಾಡಿದ್ರ ನೀ ಏನು ಉಳಿಯಂಗಿಲ್ಲ. ನಿನ್ನ ಮಕ್ಕಳ ಮರಿ ನೀ ಎಟ್ಟ ಗೋಳೆ ಮಾಡಿದೆಲ್ಲ ಎಲ್ಲಾರು ಇಲ್ಲೇ ಬಿಟ್ಟು ಹೋಗೋದೈತಿ. ಏ ಮನುಷ್ಯ, ಎಂತ ಎಂತ ದೊಡ್ಡ ಕೃಷ್ಣ ದೇವರಾಯನ ಆಸ್ಥಾನ ಹಾಳಾಗಿ ಹೋಗೈತೋ, ಆಸ್ಥಾನ ಹಾಳಾಗಿ ಹೋಗೈತಿ. ಏ ಅಂತ ಸಾಹುಕಾರಿಕೆ ನಿಂದ ಎಂದ ಈ ಭೂಮಿ ಮೇಲೆ 10 ಶುಗರ್ ಫ್ಯಾಕ್ಟ್ರಿ ಕಟ್ಟಬಹುದು, 20 ಕಟ್ಟಬಹುದು, ನೀ ನಮ್ಮ ರಾಜ್ಯ ಆಳಬಹುದು. ನೀನು ಹೋಗಮದಿಲ್ಲ, ಮಣ್ಣಾಗಿ ಹೋಗಮದಿ. ನಿನಗ ರೈತರ ಶಾಪ ತಟ್ಟಲ್ದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಮಾತು ಹೇಳ್ತೇನೆ, ಎಲ್ಲಿರ್ತಕ್ಕಂತ ಸಕ್ಕರೆ ಕಾರ್ಖಾನೆ ಮಾಲೀಕರು ಬೇರೆ ರಾಜ್ಯದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ತೆಗೆದ ಅಲ್ಲಿರ್ತಕ್ಕಂತ ರೈತರಿಗೆ ಮಹಾರಾಷ್ಟ್ರದಲ್ಲಿ 300, 300, 300, 400, 300 ಅದೇ ಮಾಲಕವ. ಅಲ್ಲಿ ರೈತರಿಗೆ 300, 500 ಬಿಲ್ ಕೊಡ್ತಾನೆ. ನಮ್ಮ ಕರ್ನಾಟಕದಲ್ಲಿ ಕುಡ್ಲಾಕೆ ನಿಂದ ನೋಸ್ತಕನೋ. ಏ ನೀ ಯಾರಿಂದ ಐದು ಫ್ಯಾಕ್ಟ್ರಿ ತೆಗ್ದದೆ? ಆ? ನಿನ್ನ ಎದ್ದು ಪ್ಲಾಂಟ್ ಕರ್ನಾಟಕದಾಗ, ನಮ್ಮ ತಾಲೂಕದಾಗಿಂದ ಪ್ಲಾಂಟ್, ನಮ್ಮ ರೈತರ ಕಬ್ಬ ಅಲ್ಲಿಂದ ತಗೊಂಡ ನಾಲ್ಕು ಫ್ಯಾಕ್ಟ್ರಿ ಮಾಡಿದೀನಿ. ಅವರಿಗೆ 305 ಕೊಡ್ತಿ, ನಮಗೆ 2800 ಕೊಡ್ತಿ. ಎಲ್ಲಿದ ನ್ಯಾಯ ಏ? ಇವತ್ತಿಗೆ ನೀವು ಯಾರು ರಾಜಕಾರಣ ಮಾತಿಗೆ ಮರಳಾಗಬೇಡ.